ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು reception ಇತ್ತು ನಮ್ಮ ಹಸ್ಬೆಂಡ್ ಫ್ರೆಂಡ್ದು. ನಮ್ಮ ಅತ್ತೆಗೂ ಇವರೆಲ್ಲ ಮೊದಲಿಂದನೇ ಫ್ರೆಂಡ್ಸ್ ಅಂತೆ. ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಅಮ್ಮಂದಿರೆಲ್ಲ ಇವರೆಲ್ಲ ಫ್ರೆಂಡ್ಸು. ಸೊ ಅವ್ರು ಕರೆದಿದ್ರು, ಅವ್ರ ಫಂಕ್ಷನ್ಗೆ ಹೋಗ್ಬೇಕಿತ್ತು ಇವತ್ತು. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಕಾಫಿ ಕುಡಿ ಕಾಫಿ ಮಾಡಿಕೊಡ್ತಾಯಿದ್ದೀನಿ. ನಮ್ಮ ಅತ್ತೆಗೆ ಹನ್ನೊಂದು ಗಂಟೆ ಆಗಿತ್ತು, ಅವ್ರು ಮಾತ್ರೆ ನುಂಗ್ತಾರೆ ಲೆವೆನ್ ಓ ಕ್ಲಾಕ್ಗೆ. ಸೊ ಅಷ್ಟೊತ್ತಿಗೆ ಅವರಿಗೆ ಕಾಫಿ ಮಾಡಿಕೊಡ್ಬೇಕು ಅಂತ ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಕಾಫಿ ಎಲ್ಲ ಮಾಡಾದಮೇಲೆ ಇನ್ನು ಬೆಳಗ್ಗೆ ತಿಂಡಿ ಮಾಡಿಡಬೇಕು. ನಾನು ನಮ್ಮ ಅತ್ತೆ ಇಬ್ಬರೇ ಹೋಗ್ತಾ ಇರೋದು, ನನ್ನ ಮೈದ್ನ ನನ್ನ ನಾದಿನಿ ಇಬ್ಬರೂ ಬರ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಕಾಫಿ ಮಾಡಿಕೊಂಡು ತಿಂಡಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟು. ಇನ್ನು ಇವತ್ತು ಎದ್ದೊಳೋದು ತುಂಬ ಲೇಟಾಗಿತ್ತು, ಅದಕ್ಕೋಸ್ಕರ ಬೆಳಗ್ಗೆ ಬೇಗ ತಿಂಡಿ ಮಾಡೋಕ್ಕಾಗಿರಲಿಲ್ಲ. ನನ್ನ ಮೈದ್ನಾಗೆ ಸೊಪ್ಪು ಸಾರಿತ್ತು, ಸೊ ಅದಕ್ಕೇ ಚಪಾತಿ ಮಾಡಿಕೊಟ್ಟೆ, ಪಾಪ ತಿಂದೋದ್ರು ಅದನ್ನೇ. ಇನ್ನೇನು ಇಲ್ಲಿ ಕ ಮಿಕ್ಸಿ ರುಬ್ತಾಯಿದ್ದೆ, ಆವಾಗ ಆಚೆ ಅಳಿಲು ಕಾಣಿಸ್ತು. ಅಳಿಲನ್ನ ನೋಡಿದೆ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಅಳಿಲನ್ನ ನೋಡಿದ್ರೆ ಸಾಕು, ಅಳಿಲು ಅಳಿಲು ನೂರು ರೂಪಾಯಿ ಮೂವತ್ತು ರೂಪಾಯಿ ಅಂತ ಮಣ್ಣಲ್ಲಿ ಮೂರು ಗೀಟು ಹಾಕ್ತಾಯಿದ್ದು. ಸೊ ಆವಾಗ ಸಿಗುತ್ತೆ ಅಂತ. ಯಾರ್ಯಾರಿಗೆಲ್ಲ ಯಾರ್ಯಾರೆಲ್ಲ ಹೀಗೆ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಚಿಕ್ಕ ವಯಸ್ಸಲ್ಲಿ ಆ ಥರ ಚಿಕ್ಕ ವಯಸ್ಸಲ್ಲಿ ತುಂಬ ಮಾಡ್ತಾಯಿದ್ದು, ಅಳಿಲನ್ನ ನೋಡಿದ್ರೆ ಸಾಕು ಆ ಥರ ಮಾಡ್ತಾಯಿದ್ದು. ಇನ್ನು ಬೆಳಗ್ಗೆ ತಿಂಡಿಗೆ ನಾನು ಆಲೂಗೆಡ್ಡೆ ಗ್ರೇವಿ ಮತ್ತು ಚಪಾತಿ ಮಾಡಿದೆ. ಇನ್ನು ನನ್ನ ನಾದಿನಿಗೂ ಕೂಡ ಲಂಚ್ ಕಟ್ಟಬೇಕಾಗಿತ್ತು, ಅವಳಿಗೂ ಲಂಚ್ ಕಟ್ಟಿ ಕಳಿಸ್ದೆ. ಇನ್ನು ನಾನು ಕೂಡ ತಿಂಡಿ ಮಾಡ್ಕೊಂಡು ಬಿಡೋಣ, ಆಗಲೇ ಲೆವೆನ್ ತರ್ಟಿ ಆಗೋಗ್ಬಿಟ್ಟಿತ್ತು, ಲೆವೆನ್ ತರ್ಟಿ ಟ್ವೆಲ್ ಆಗೋಗಿತ್ತು. ಸೊ ನಾನು ತಿಂಡಿ ಮಾಡ್ಕೊಂಬಿಡೋಣ, ಆಮೇಲೆ ಕೆಲಸ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ತಿಂಡಿ ಮಾಡಿಕೊಂಡೆ. ಇವಾಗೆಲ್ಲ ನೋಡಿ ಇಷ್ಟೊಂದಿದೆ, ಎಲ್ಲ ಕೆಲಸ ಸ್ಟಾರ್ಟ್ ಮಾಡಬೇಕು.
ಸೊ ಇವತ್ತೊಂದು ಮದುವೆಗೆ ಹೋಗೋದಿದೆ, ಅದಕ್ಕೋಸ್ಕರ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಆಗಬೇಕು. ಕಿಚನ್ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಬೆಳಿಗ್ಗೆ ಎಲ್ಲ ತಿಂಡಿ ಮುಗಿಸ್ದೆ. ಇವಾಗ ತಿಂಡಿ ಎಲ್ಲ ಮುಗಿಸಾದ್ಮೇಲೆ ಪಾತ್ರೆ ಎಲ್ಲ ತೊಳ್ಕೊಳ್ಬೇಕು. ನೋಡಿ ಎಷ್ಟು ಗಲೀಜಾಗಿದೆ ಅಂತ, ಇದೆಲ್ಲ ಕ್ಲೀನ್ ಮಾಡಬೇಕು. ಈ ಕಡೆ ನಮ್ಮ ಅತ್ತೆ ಕೂಡ ಎಲ್ಲ ಮನೆ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಅವರು ಕ್ಲೀನ್ ಮಾಡಿಕೊಂಡ್ರೆ ಬೇಗ ಆಗುತ್ತೆ ಅಂತ. ಆಗಲೇ ಟೂ ಓ ಕ್ಲಾಕ್ ಆಗಿದೆ, ಬೇಗ ರೆಡಿ ಆಗಬೇಕು. ಇನ್ನೂ ಯಾವ ಡ್ರೆಸ್ ಹಾಕ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿಲ್ಲ, ಇದೆಲ್ಲ ಮಾಡಿಬಿಟ್ಟು ರೆಡಿ ಆಗಬೇಕು. ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಹಳೆ ಸಾಂಗ್ ಕೇಳ್ತಾ ಇದ್ರೇ ತಂಪಾಗಿರುತ್ತೆ, ಬೇಗ ಬೇಗ ಕೂಡ ಕೆಲಸ ಮುಗಿಯುತ್ತೆ. ಇವಾಗ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಇವಾಗ ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನೆಲ್ಲ ನೀಟ್ ಮಾಡಿಕೊಂಡೆ. ನೋಡಿ ಆವಾಗಲೇ ಹೇಗಿತ್ತು, ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಷ್ಟೊಂದು ಪಾತ್ರೆ ಇತ್ತು ಎಲ್ಲ ತೊಳೆದ್ಬಿಟ್ಟು ಎಲ್ಲ ಜೋಡಿಸಿ ಎತ್ತಿಟ್ಕೊಂಡೆ. ಇನ್ನಿದೆಲ್ಲ ಬೆಳಗ್ಗೆ ಮಾಡಿದ ಗ್ರೇವಿ ಮತ್ತು ಸಾಂಬಾರು ಇದೆ, ನಿನ್ನೆ ಮಾಡಿದ್ದು, ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ. ಕಿಚನ್ ಫುಲ್ಲು ಕ್ಲೀನ್ ಆಯ್ತು ಇವಾಗ. ಸೊ ಇವಾಗ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ನಮ್ಮತ್ತೆ ಕೂಡ ಮನೆ ಗುಡಿಸ್ಕೊಟ್ಟಿದ್ದಾರೆ, ಇವಾಗ ಒರೆಸ್ಬೇಕು. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಬಟ್ಟೆ ಎತ್ತಿಟ್ಟಿದ್ದೀವಿ, ಯಾವ್ದು ಹಾಕ್ಕೊಳ್ಬೇಕಂತ ಗೊತ್ತಿಲ್ಲ, ನೋಡಬೇಕು ಏನು ಹಾಕ್ಕೊಳ್ಬೇಕು ಅಂತ. ಈ ಬಟ್ಟೆ ಹಾಕ್ಕೊಂಡು ನೋಡಿದೆ, ಈ ಬಟ್ಟೆ ಹಾಕ್ಕೊಂಡು ನೋಡಿದೆ, ಯಾವುದು ಸೆಟ್ ಆಗಿಲ್ಲ. ಇವಾಗ ಸೀರೆ ಹಾಕ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೀರೆ ಹಾಕ್ಕೊಂಡ್ಮೇಲೆ ತೋರಿಸ್ತೀನಿ. ಈ ಡ್ರೆಸ್ಸು ಚೆನ್ನಾಗಿ ಕಾಣ್ತಾಯಿತ್ತು, ಆದರೂ ಸೀರೆ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಂದಂತೂ ಸೆಲೆಕ್ಟ್ ಆಯಿತು, ಆ ಸೀರೆ ಉಟ್ಕೊಳ್ಬೇಕು ಅಂತ. ನಮ್ಮ ಅತ್ತೆ ಏನು ಮಾಡ್ತಾರೋ ಗೊತ್ತಿಲ್ಲ. ಏನು ಮಾಡ್ತೀರಾ ಆಂಟಿ, ಯಾವ್ದು ಹಾಕೋತೀರಾ?
ಯಾವ್ದು ಹಾಕೊಳ್ಳೋದಮ್ಮ? ಡ್ರೆಸ್ ಹಾಕಂದ್ರೆ ಡ್ರೆಸ್ ಹಾಕೊಳ್ಳೋದು, ಇಲ್ಲ ಗ್ರ್ಯಾಂಡ್ ಆಗಿ ಸೀರೆ ಉಟ್ಕೊಳ್ಳೋದಂದ್ರೆ ಸೀರೆ ಉಟ್ಕೊಳ್ಳೋದು.
ಹ್ಞೂ, ಬೇಗ ಸೆಲೆಕ್ಟ್ ಮಾಡಿ ನೋಡೋಣ, ಬೇಗ ರೆಡಿ ಆಗೋಣ.
ನೋಡೋಣ. ಬೇಗ ಸೆಲೆಕ್ಟ್, ಈಗ ನಿಂದೊಂದು ಸೆಲೆಕ್ಟ್ ಆದ್ಮೇಲೆ ನೆಕ್ಸ್ಟ್ ನಾನು ಸೆಲೆಕ್ಟ್ ಮಾಡ್ತೀನಿ, ನೀನ್ ಫಸ್ಟ್ ಮಾಡು.
ಹ್ಞೂ, ನಂದು ಹೆಂಗೂ ಇದೆ ಸೀರೆ. ಈ ಸೀರೆ ಉಟ್ಕೊಂಡಿದ್ದೀನಿ ಮುಂಚೆನೂ, ಚೆನ್ನಾಗಿ ಕಾಣ್ತಿತ್ತು. ಇವಾಗ ಉಟ್ಕೊಳ್ಳೋಣ ಅಂತ ಉಟ್ಕೊಳ್ಬೇಕು ಈ ಡ್ರೆಸ್.
ಈ ಡ್ರೆಸ್ಸು ಚೆನ್ನಾಗಿ ಕಾಣ್ತಾ ಇತ್ತು, Reception ಚೆನ್ನಾಗಿತ್ತು, ಬಟ್ ಬೇಡ ಅಂತ ಅಂತ ಸ್ಯಾರಿ ಮಾಡ್ಲಿ ಒಂದ್ಸತಿ.
ಹ್ಞೂ, ಸ್ಯಾರಿ ಹಾಕ್ಕೊಳ್ಳೋಣ ಅಂತ. ಹೋಗೋದೇ ಯಾವಾಗೋ ಒಂದು ಸತಿ, ಸೀರೆನೇ ಉಟ್ಕೊಳ್ಳೋಣ. ಡ್ರೆಸ್ ಆದರೆ ಎಲ್ಲ ಕಡೆ ಹಾಕ್ಕೊಂಡು ಹೋಗ್ಬೋದು, ಸೀರೆ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಹೌದು ಹೌದು.
ಮತ್ತೆ ಹೇರ್ ಕಟ್ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಆ ಕೂದಲು ಸ್ವಲ್ಪ ಉದ್ದ ಇದೆ, ಅದಕ್ಕೆ ಶಾರ್ಟ್ ಮಾಡಿಸ್ಬೇಕು ಅಂತ ಹೇರ್ ಕಟ್ ಹೋಗ್ತಾ ಇದ್ದೀವಿ. ಇಲ್ಲೇ ಪಕ್ಕದಲ್ಲೇ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಹೇರ್ ಕಟ್ ಮಾಡಿಸ್ಕೊಂಡು ಬರಬೇಕು. ಸೊ ಅವರು ಮಧ್ಯಾಹ್ನ ಆದರೂ ಊಟಕ್ಕೆ ಹೋಗ್ಬಿಡ್ತಾರೆ, ಅಷ್ಟರಲ್ಲಿ ಹೋಗಿ ಬರಬೇಕು ಅಂತ ಇವಾಗ ಹೊರಡ್ತಾ ಇದ್ದೀವಿ. ಹ್ಞೂ, ನಡಿ.
ಇದು ಅಷ್ಟು ಮಾಡಿಸ್ಕೊಂತ ಅಂತ ಮನ್ಸ್ ಮಾಡ್ಬಿಟ್ರೆ.
ನಮ್ಮ ಅತ್ತೆಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತಲ್ಲ, ಇವಾಗ ಆಗಲೇ ಅರ್ಧ ಆಗೋಗಿದೆ. ತುಂಬ ಚೆನ್ನಾಗಿ ಹೇರ್ ಕಟ್ಟು ಮತ್ತು ಐಬ್ರೋಸು ಮೇಕಪ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಹೇರ್ ಸ್ಟೈಲೆಲ್ಲ ಮಾಡ್ತಾರೆ. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನಿಮಗೆ ಇಲ್ಲೇ ಏನಾದರೂ ಹತ್ತಿರ ಇದ್ದು ಇಷ್ಟ ಆಗಿದ್ದರೆ ಬಂದು ಮಾಡಿಸ್ಕೊಳ್ಳಿ.
ಇವಾಗ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು, ಫೈನಲಿ ಇವಾಗ ಮನೆಗೆ ಬಂದು ಸುಸ್ತಾಗಿ ಹೋಗ್ಬಿಡುತ್ತೆ ಆಚೆ ಹೋಗಿ ಬಂದರೆ. ಸೊ ಮದುವೆಗೆ ಹೋಗ್ಬೇಕಿತ್ತಲ್ಲ, ಮದುವೆಗೆ ರೆಡಿ ಆಗಬೇಕಿತ್ತು, ಅದಕ್ಕೆ ಇವಾಗ ರೆಡಿ ಆಗೋಣ ಅಂತ ಬಂದಿದ್ದೀನಿ. ನೋಡಿ ಇಷ್ಟು ಪ್ರಾಡಕ್ಟ್ಸಲ್ಲಿ ಇವಾಗ ನಾನು ರೆಡಿ ಆಗ್ತೀನಿ. ಏನಿಲ್ಲ, ಪಾನ್ಸ್ ಕ್ರೀಮು ಇದೊಂದು, ಆಮೇಲೆ ಲಿಪ್ ಲೈನರ್, ಆಮೇಲೆ ಕಾಜಲ್ ಮತ್ತು ಲಿಪ್ಸ್ಟಿಕ್. ಸೊ ಇಷ್ಟು ಯೂಸ್ ಮಾಡಿಕೊಂಡು ರೆಡಿಯಾಗಿ ಸಿಗ್ತೀನಿ. ಇವಾಗ ಫಸ್ಟು ರೆಡಿ ಆಗೋದಕ್ಕಿಂತ ಮುಂಚೆ ಬ್ಲೋ ಡ್ರೈ ಮಾಡ್ಕೊಂಡು ಬಿಡೋಣ ಅಂತ. ಕೂದಲೆಲ್ಲ ತುಂಬ ಮೆಸ್ಸಿ ಮೆಸ್ಸಿಯಾಗಿದೆ, ಕೂದಲೆಲ್ಲ ಒಂಥರ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಒಂಚೂರು ಬ್ಲೋ ಡ್ರೈ ಮಾಡಿಕೊಂಡು ಆಮೇಲೆ ರೆಡಿ. ಸೊ ಹೇ ಬ್ಲೋ ಡ್ರೈ ಮಾಡೋದಕ್ಕಿಂತ ಮುಂಚೆ ಇವಾಗ ಸಿಕ್ಕೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಸಿಕ್ಕೆಲ್ಲ ಬಿಡಿಸ್ಕೊಂಡು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಟೈಮ್ ಸಾಕಾಗೋದಿಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಬ್ಲೋ ಡ್ರೈ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟು ಸಿಕ್ಕೆಲ್ಲ ತಕ್ಕೊಂಡ್ಬಿಡ್ತೀನಿ. ಸೊ ಇವಾಗ ಬ್ಲೋ ಡ್ರೈ ಮಾಡ್ಕೊಳಕ್ಕೆ ಈ ಥರ ಕೋಮ್ ತೊಗೊಂಡು ಹಿಂಗೆ ಇಟ್ಕೊಂಡು.
ನೋಡಿ ಈ ಕಡೆ ಹೇಗಿದೆ, ಈ ಕಡೆ ಒಂದು ಸ್ವಲ್ಪ ಪರವಾಗಿಲ್ಲ. ಸೊ ಈ ಥರನೇ ಫುಲ್ ಮಾಡ್ಕೊಂಡು. ಸೊ ನೋಡಿ ಈ ಕಡೆ ಒಂದು ಸೈಡ್ ಮಾತ್ರ ಬ್ಲೋ ಡ್ರೈ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿ ಬಂದಿದೆ ಕೂದಲು ಅಂತ. ಈ ಕಡೆ ಇನ್ನೂ ಮಾಡಿಲ್ಲ. ಸೊ ನೋಡ್ತಾ ಇರಿ ನೋಡಿ, ಇದು ಹೇಗಿದೆ ಇದು ಹೇಗಿದೆ ಅಂತ. ಇವಾಗ ಈ ಸೈಡು ಕೂಡ ಮಾಡಬೇಕು. ಇವಾಗ ಒಂದು ಸೈಡ್ ಆಯಿತು, ಎಷ್ಟು ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಸ್ಟ್ರೈಟ್ನಿಂಗ್ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಈ ಥರ ಬ್ಲೋ ಡ್ರೈ ಮಾಡ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ನೈಸಾಗಿ ಬಂದಿದೆ ಅಂತ. ಈ ಕಡೆ ಫುಲ್ಲು ರಫು, ನೀವೇ ಡಿಫ್. ಸೊ ಇವಾಗ ಎರಡು ಕಡೆಯೂ ಬ್ಲೋ ಡ್ರೈ ಮಾಡ್ಕೊಂಡು ಬಂದೆ ನೋಡಿ, ಎರಡು ಕಡೆಯೂ ಆಯಿತು. ಸ್ಟ್ರೈಟ್ನಿಂಗ್ ಮಾಡ್ಕೊಳಕ್ಕಾಗಿಲ್ಲ ಅಂದವ್ರು ಈ ಥರ ಬ್ಲೋ ಡ್ರೈ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಟೈಮ್ ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪ ಸ್ಟ್ರೈಟ್ನಿಂಗ್ ಥರನೇ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಚೆನ್ನಾಗಿ ಬಂದಿದೆ. ಈ ಲೆಫ್ಟ್ ಸೈಡ್ ಮಾಡ್ಕೊಳೋಕೆ ತುಂಬ ಕಷ್ಟ, ರೈಟ್ ಸೈಡೇನೋ ಹಿಂಗೆ ಇಟ್ಕೊಂಡು ಮಾಡಿಬಿಡ್ಬೋದು, ಈ ಲೆಫ್ಟ್ ಸೈಡೇ ಆಗಲ್ಲ ಮಾಡೋಕ್ಕೆ. ಹೆಂಗೋ ಒಂದು ಮಾಡ್ಕೊಂಡಿದ್ದೀನಿ ತಕ್ಕ ಮಟ್ಟಿಗೆ. ಸೊ ಇವಾಗ ರೆಡಿ ಆಗಬೇಕು ನಾನು, ರೆಡಿ ಆಗಿ ರೆಡಿ ಆಗ್ತೀನಿ ಇವಾಗ. ಸೊ ಇವಾಗ ರೆಡಿ ಆಗೋಣ. ಫಸ್ಟು ಪಾಂಡ್ಸ್ ಕ್ರೀಮ್ ಹಚ್ಕೊತಿದ್ದೀನಿ. ನಾನು ಜಾಸ್ತಿ ಹಚ್ಕೊಳಲ್ಲ, ಸ್ವಲ್ಪ ಸ್ವಲ್ಪನೇ ಹಚ್ಕೊಳೋದು. ಒಂದೊಂದು ಡಾಟ್ ಡಾಟ್ ಇಟ್ಕೊಂಡು ಮಾಡ್ಕೊತೀನಿ. ಜಾಸ್ತಿ ಹಚ್ಕೊಂಡ್ರೆ ಒಂಥರ ಬೂದು ಬೂದು ಕಾಣಿಸುತ್ತೆ ಅಂತ. ಸ್ವಲ್ಪ ಪಾಂಡ್ಸ್ ಕ್ರೀಮು ಮಿಕ್ಸ್ ಮಾಡ್ಕೊತೀನಿ. ಪಾನ್ಸ್ ಪಾಂಡ್ಸ್ ಕ್ರೀಮ್ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ. ನಾವು ಆಚೆ ಹೋಗಿ ಹೇರ್ ಕಟ್ ಮಾಡಿಕೊಂಡು ಸ್ವಲ್ಪ ಅಂಗಡಿಗೆ ಹೋಗಬೇಕಿತ್ತು, ಹೋಗಿ ಬರೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಇನ್ನು ನಾನು ಫ್ರೆಶ್ ಅಪ್ ಆಗಿ ಬಂದೆ, ನಮ್ಮತ್ತೆ ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ರು, ಇವಾಗ ಅವರು ಬಂದರು. ಇನ್ನೇನು ನಾನು ರೆಡಿ ಆದಮೇಲೆ ಅವರು ರೆಡಿ ಆಗಬೇಕು.
ಅಷ್ಟರಲ್ಲಿ ನಾನು ಸಿಂಪಲ್ ಮೇಕಪ್ ಮಾಡ್ಕೊತೀನಿ. ಅವಾಗಲೇ ಕತ್ತಿಗೆ ಹಚ್ಕೊಳೋದು ಮರ್ತೋಯ್ತು. ಇಲ್ಲ, ಮುಖ ಮತ್ತು ಕತ್ತು ಡಿಫ್ರೆನ್ಸ್ ಡಿಫ್ರೆಂಟಾಗಿ ಕಾಣುತ್ತೆ. ಸೊ ಕತ್ತಿಗೆ ಸ್ವಲ್ಪ ಹಚ್ಕೊಂಡೋಣ. ಮುಖ ಮತ್ತು ಕತ್ತು ಎರಡು ಒಂದೇ ಕಲರ್ ಕಾಣಿಸ್ಬೇಕು ಅಂದರೆ ಕ್ರೀಮ್ ಹಚ್ಕೊಳ್ಬೇಕು. ಎಷ್ಟೇ ಬೇಗ ರೆಡಿ ಆಗಬೇಕಂದ್ರೂ ಬೇಗ ರೆಡಿ ಆಗೋಕ್ಕಾಗಲ್ಲ, ಮನೆ ಕೆಲಸನೂ ಮಾಡ್ಕೊಂಡು ರೆಡಿ ಆಗಬೇಕಲ್ವ, ಅದಕ್ಕೋಸ್ಕರ. ಎಲ್ಲರೂ ಅಷ್ಟೇ, ಅಷ್ಟು ಕೆಲಸ ಮಾಡೋದ್ರೆ ಸ್ವಲ್ಪ ಈಸಿಯಾಗಿರುತ್ತೆ. ಮನೆಗೆ ಬಂದಾಗ ಮೆಸ್ಸಿ ಮೆಸ್ಸಿಯಾಗಿ ಕಾಣಲ್ಲ. ಮನೆಗೆ ಬಂದಾಗ ಮನೆ ಚೆನ್ನಾಗಿ ಕಾಣಬೇಕು ಅಂದರೆ ಮನೆ ಕೆಲಸ ಮಾಡಿಬಿಟ್ಟು ಹೋಗಬೇಕು. ಇವತ್ತು ನಮ್ಮ ನಾದಿನಿನೂ ಬರ್ತಾಯಿಲ್ಲ, ಮೈದುನೂ ಬರ್ತಾಯಿಲ್ಲ, ನಾನು ನಮ್ಮ ಅತ್ತೆ ಹೋಗ್ತಾಯಿದ್ದೀವಿ. ನಮ್ಮ ಅತ್ತೆಯವ್ರ ತಂಗಿ ನಮ್ಮ ಆಂಟಿ ಬರ್ತೀನಿ ಅಂದಿದ್ದಾರೆ, ಬರ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು, ನೋಡೋಣ. ನಾವು ರೆಡಿ ಆಗ್ತಾ ಇದ್ದೀವಿ ಇವಾಗ. ಸೊ ಇವಾಗ ಸ್ವಲ್ಪ ಪೌಡರ್ ಹಚ್ಕೊಳ್ಳೋಣ. ರೂಮಲ್ಲಿ ಕತ್ತಲೆ ಇದೆ ಅಂತ ಹಾಲಿಗೆ ಬಂದು ರೆಡಿ ಆಗ್ತಾ ಇದ್ದೀನಿ. ರೂಮಿಗೆ ಇನ್ನೊಂದು ಲೈಟ್ ಹಾಕಬೇಕು, ಇವಾಗ ತಂದು ಹಾಕಬೇಕು, ಅದು ಒಳಗಡೆ ಇತ್ತು. ಇವಾಗ ರೂಮಿಗೆ ಲೈಟ್ ಹಾಕಬೇಕು. ರೂಮಿಗೆ ಲೈಟ್ ಹಾಕ್ಬಿಟ್ಟು ಆಮೇಲೆ ರೂಮಲ್ಲಿ ಮಾಡ್ತೀನಿ. ಸೊ ಅಲ್ಲಿ ಕಾಣ್ತಾ ಇಲ್ಲ ಅಂತ ಇವಾಗ ಹಾಲಲ್ಲಿ ಬಂದು ಮಾಡ್ತಾಯಿದ್ದೀನಿ. ಫೇಸ್ ಮೇಕಪ್ ಆಯಿತು. ಇವಾಗ ಲಿಪ್ಸ್ಟಿಕ್ ಹಚ್ಕೊಳ್ಬೇಕು. ಲಿಪ್ಸ್ಟಿಕ್ ಹಚ್ಕೊಳೋದ್ಕಿಂತ ಮುಂಚೆ ನಾನೊಂಚೂರು ವ್ಯಾಸ್ಲಿನ್ ಹಚ್ಕೊತೀನಿ. ನನ್ನ ಲಿಪ್ಸ್ ತುಂಬ ಡ್ರೈ ಆಗಿರುತ್ತೆ, ಸೊ ಅದಕ್ಕೋಸ್ಕರ ಫಸ್ಟು ವ್ಯಾಸ್ಲಿನ್ ಹಚ್ಕೋತೀನಿ. ತುಂಬ ಡ್ರೈ ಇರುತ್ತೆ ಲಿಪ್ಸ್. ಅದ್ರ ಮೇಲೆ ಲಿಪ್ಸ್ಟಿಕ್ ಹಚ್ಕೋತೀನಿ. ಲಿಪ್ ಲೈನರ್ ಹಚ್ಕೊಳೋದೇ ಮರ್ತೀನಿ. ಇವಾಗ ಕಾಜಲ್ ಕಾಜಲ್ ಹಚ್ಕೊಳ್ಳೋಣ. But not the least bindi. Bindi ಇಟ್ಕೊಂಡ್ರೇ ಒಂದು ಲಕ್ಷಣ ಅಲ್ವಾ. ಸೊ ನನಗೆ ಜಾಸ್ತಿ ಮೇಕಪ್ ಮಾಡ್ಕೊಳಕ್ಕೆ ಬರಲ್ಲ, ನಾನು ಎಷ್ಟು ಮಾಡ್ಕೋತೀನೋ ಅಷ್ಟೇ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಸ್ಟಿಕ್ಕರ್ ಇಟ್ಕೋತಾ ಇದ್ದೀನಿ. ಅದರಲ್ಲಿ ಬ್ಲೂ ಕಲರ್ ಸ್ಟಿಕ್ಕರ್ ಇಟ್ಕೋತೀನಿ. ಬ್ಲೂ ಕಲರ್ ಸೀರೆ ಅಲ್ವಾ, ಅದಕ್ಕೆ ಬ್ಲೂ ಕಲರ್ ಸ್ಟಿಕ್ಕರ್.
ಹ್ಞೂ ಇವಾಗ ಇದು ಇಟ್ಕೊಂಡಿದ್ದೀನಿ, ಆಮೇಲೆ ಚೆನ್ನಾಗಿ ಕಾಣಿಸಿಲ್ಲ ಅಂದರೆ ಬೇರೆದು ಇಟ್ಕೋತೀನಿ. ಸೊ ರೆಡಿ ಆದೆ. ಇವಾಗ ಸೀರೆ ಉಟ್ಕೊಳ್ಬೇಕು, ಸೀರೆ ಉಟ್ಕೊಳ್ಬೇಕು, ಇಯರಿಂಗ್ಸ್ ಚೇಂಜ್ ಮಾಡಬೇಕು, ಬಳೆ ಹಾಕ್ಕೊಬೇಕು. ಹ್ಞೂ ಸೊ ನನಗೆ ಎಷ್ಟು ಬರುತ್ತೋ ಅಷ್ಟೇ ತೋರಿಸಿದ್ದೀನಿ. ಬ್ಲಷ್ ಹಾಕ್ಕೊಳ್ಳೋದೇ ಮರ್ತೋಗಿತ್ತು. ಜಾಸ್ತಿ ಬೇಡ, ಸ್ವಲ್ಪ
ಆಗಲ್ಲಪ್ಪ, ಬಿಸಿ ಇದೆ.
ಆಫ್ ಮಾಡಬೇಕಿತ್ತು ನೋಡಿ, ಬಿಸಿ ಆಯ್ತಾ?
ಬಿಸಿ ಇದೆ.
ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಹಚ್ಕೊಳ್ಳೋಣ, ಮರ್ತೇ ಹೋಗ್ಬಿಟ್ಟಿತ್ತು, ಏನು ಮಾಡೋಕ್ಕಾಗಲ್ಲ. ಓಕೆ, ರೆಡಿ ಆದೆ. ಇವಾಗ ಸೀರೆ ಉಟ್ಕೊಳ್ಬೇಕು. ನಾನು ಹಾಲಲ್ಲಿ ರೆಡಿ ಆಗ್ತಾಯಿದ್ದೆ, ನಮ್ಮ ಅತ್ತೆ ರೂಮಲ್ಲಿ ಸೀರೆ ಉಟ್ಕೊಂಡು ರೆಡಿ ಆಗ್ತಾಯಿದ್ರು. ಇವಾಗ ಅವ್ರಿಗೆ ಪಿನ್ ಹಾಕಬೇಕು. ನಾನಲ್ಲಿ ರೆಡಿ ಆಗಿ ಅಷ್ಟೊತ್ತಿಗೆ ಸೀರೆ ಉಟ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ವರ್ಷ ಆಯ್ತಂತೆ ಸೀರೆ ಉಟ್ಟು?
ಅಯ್ಯೋ ಆಯ್ತು, ಏಳೆಂಟು ವರ್ಷ ಮೇಲೆ.
ತುಂಬ ವರ್ಷ ಆದಮೇಲೆ ಇವತ್ತು ಸೀರೆ ಉಡ್ತಾ ಇದ್ದಾರೆ.
ಹ್ಞೂ ಏಳೆಂಟು ವರ್ಷ ಆದಮೇಲೆ ಇವತ್ತು ಸ್ಯಾರಿ ಉಟ್ಕೊತಾ ಇದ್ದೀನಿ. ಲೂಸ್ ಆಯಿತಾ? ಲೂಸ್ ಆಯಿತು.
ಲೂಸ್ ಆಯ್ತಾ?
ಹೌದು, ಸ್ವಲ್ಪ ಟೈಟಾಗಿ ಬರಲಿ. ಏ ನೀರು ಪ್ರಾಬ್ಲಮ್ ಇಲ್ಲ. ಹಿಂಗೆ ಬರ್ಬೇಕು ಹಿಂಗೆ ಸೀರೆ. ಹ್ಞೂ ಈಗೇನು ಮಾಡ್ಬೇಕು ಹೇಳು?
ನೀವು ರೆಡಿಯಾಗಿ. ಸೊ ಇವಾಗ ಸೀರೆ ಎಲ್ಲ ಉಟ್ಕೊಂಡಾಯ್ತು, ರೆಡಿ ಆಯ್ತು. ಇನ್ನು ಬಳೆ ಹಾಕ್ಕೊಳ್ಬೇಕು, ಇಯರಿಂಗ್ಸ್ ಹಾಕ್ಕೊಳ್ಬೇಕು, ಹಾಕ್ಕೊಂಡು ರೆಡಿ ಆಗಬೇಕು. ಮತ್ತೇನೋ ರೆಡಿ ಆದರೆ ನಾವು ತಲೆ ಹಚ್ಕೊಳ್ಬೇಕು. ಇನ್ನು ನಮ್ಮ ಆಂಟಿಯವ್ರು ಬರಬೇಕು.
ಇನ್ನು ಇವಾಗ ಬರ್ತಾಳ ಆಫೀಸಿಂದ.
ನಂಗೆ ಈ ಸರ ಯಾಕೋ ಬೇಡ ಅನಿಸ್ತೈತೆ.
ಯಾಕೆ ಯಾಕೋ
ಓಲೆನೇ ಸಾಕು, ಓಲೆನೇ ಸಾಕು ಅನಿಸ್ತೈತೆ.
ನಂದು ಎಷ್ಟೊತ್ತು ಮೇಕಪ್ ಮಾಡ್ಕೊಳಕ್ಕಲ್ಲ.
ಇದೇ ಹಾಕ್ಕೊಂಡೆ ಓಲೆ.
ಬ್ಯಾಗ್ ಇಡಬೇಕು. ಬರ್ತಾನೆ ಬರ್ತಾನೆ.
ವಾಚ್
ಅಲ್ಲೇ
ವಾಚ್ ಹಾಕೋತಿದ್ದೀನಿ ಒಂದು ಕೈಗೆ. ವಾಚ್ ಆಯಿತು. ತಲೆ ಒಂದು ಬಚ್ಕೋಬೇಕು. ಯಾವ ಹೇರ್ ಸ್ಟೈಲ್ ಮಾಡೋದು ಗೊತ್ತಿಲ್ಲ ನನಗೆ.
ಹೇರ್ ಸ್ಟೈಲ್ ಆಮೇಲೆ ಮಾಡ್ಕೊಳ್ಳಿ ಬಿಡು.
ಹ್ಞೂ ಬಾಚ್ಕೊಳ್ಳಿ ನೀವು. ನಾನು
ಇದೆಲ್ಲ ಎತ್ಬಿಟ್ಟು ಐರನ್ ಮಾಡಿಬಿಟ್ಟು ಆಮೇಲೆ ನೀನು ಒಬ್ಳೆ ತಲೆ ಬಾಚ್ಕೊಳ್ಳುವಂತೆ. ಶೆಕೆ ಆಗ್ತಿದೆ, ನಂಗೆ ಕೂದಲು ಬಿಡಲ್ಲ. ನೋಡ್ತೀನಿ ತಡಿ, ಹಿಂಗೆ ಹಾಕಿ
ಫ್ರೀ ಹೇರ್ಸೇ ಚೆನ್ನಾಗಿ ಕಾಣಿಸ್ತಾ ಇದೆ, ಏನು ಮಾಡೋದು ಗೊತ್ತಿಲ್ಲ.
ಹಿಂಗೆ ಬಿಟ್ಟರೆ ಹಾಕತ್ತೀನಿ.
ಇವಾಗೆಲ್ಲ ಅರಳಿಟ್ಟಿದ್ದೀವಿ, ಅದನ್ನೆಲ್ಲ ಎತ್ತಿಡಬೇಕು. ಆಮೇಲೆ ಹೇರ್ ಸ್ಟೈಲ್ ಮಾಡ್ಕೊತೀನಿ. ಇನ್ನೂ ಸ್ವಲ್ಪ ಟೈಮ್ ಐತೆ, ಇನ್ನೂ ಅವ್ರು ಬರೋವರೆಗೂ ಟೈಮ್ ಐತೆ. ಅದಕ್ಕೋಸ್ಕರ ಇವಾಗ ಅರಳಿರೋದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ಬೇಕು. ಇಲ್ಲ ಬಂದರೆ ಮತ್ತೆ ನಾವೇ ಕ್ಲೀನ್ ಮಾಡಬೇಕು. ಅದಕ್ಕೆ ಇವಾಗ ಕ್ಲೀನ್ ಮಾಡಿಬಿಟ್ಟು ಹೋಗ್ಬೇಕು.
ಬಂದರೆ ಆರಾಮಾಗಿ ಉಳ್ಕೊಬೋದು.
ಹ್ಞೂ ಇವಾಗ ಇದನ್ನೆಲ್ಲ ಎತ್ತಿಡಬೇಕು. ಇಯರಿಂಗ್ಸ್ ಎಲ್ಲ ಡಬ್ಬದಲ್ಲಿದೆ, ಎಲ್ಲ ಎತ್ತಿಡಬೇಕು. ಈ ಸರ ತೊಗೊಂಡು ಹಾಕೋಣ ಅಂತ, ಚೆನ್ನಾಗಿ ಕಾಣಿಸಿಲ್ಲ, ಬಿಚ್ಬಿಟ್ಟೆ. ಸಾಕು ಅನಿಸುತ್ತೆ, ತಾಳಿ ಒಂದೇ ಸಾಕು.
ಆಫ್ ಮಾಡಿದ್ದಲ್ಲ, ಕ್ಲೀನಾಗಿ ಮಾಡಿ ನನಗೂ ಒಂಚೂರು.
ಈ ಸ್ಟಿಕ್ಕರ್ ಇಡ್ತಾರೆ ದೊಡ್ಡದು. ಸೊ ನಾನು ತಲೆ ಕೂಡ ಬಚ್ಕೋತೀನಿ, ಫೈನಲಾಗಿ ತಲೆ ಬಚ್ಕೊಳ್ಬೇಕು.
ಕ್ಲೀನೆಲ್ಲ ಬಚ್ಕೋಬೇಕು.
ಫೈನಲಿ ಹೇರ್ ಸ್ಟೈಲ್ ಮಾಡಿಕೊಂಡೆ. ಈ ಥರ ಎರಡು ಕಡೆನೂ ಹಿಂಡ್ಕೊಂಡು ಇದೇ ಲಾಸ್ಟ್ ಹೇರ್ ಸ್ಟೈಲ್ ಅಂತ ಇದೇ ಮಾಡಿಕೊಂಡೆ. ಕೂದಲು ಬಿಟ್ಕೊಂಡ್ರೆ ಮುಂದೆ ಇದಾಗ್ತಿರತ್ತಂತ ಎರಡು ಕಡೆನೂ ಹಿಂಡ್ಕೊಂಡೆ. ಆ ಕಡೆ ಒಂದು ಶರ್ಟ್ ಆಯಿತು ಐರನು, ಇನ್ನೊಂದು ಶರ್ಟ್ ಆಗ್ತಿದೆ. ಸೊ ಆಮೇಲೆ ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗಬೇಕು. ಸೊ ಹೀಗಿದೆ ನೋಡಿ ಸೀರೆ. ನಾವು ನಮ್ಮ ಅತ್ತೆ ಹಿಂಗೆ ರೆಡಿ ಆಗಿದ್ದೀವಿ. ಇವ್ರು ಗ್ರೀನ್ ಕಲರು, ನಾನು ಬ್ಲೂ ಕಲರ್ ಸೀರೆ.
ಆಯ್ತು.
ಬನ್ನಿ ಮುಂದೆ.
ಚೆನ್ನಾಗಿದೆ, ಕಮೆಂಟ್ ಮಾಡಿ. ಗ್ರೀನ್ ಕಲರ್ ಸೀರೆ ಉಟ್ಟಿದ್ದಾರೆ, ನಾನು ಬ್ಲೂ ಕಲರ್ ಸೀರೆ ಉಟ್ಟಿದ್ದೀನಿ. ಇವಾಗ ಹೋಗಬೇಕು, ಕ್ಯಾಬ್ ಬುಕ್ ಮಾಡಿದ್ದೀವಿ, ಬರ್ತಾ ಇದೆ on the way. So cab book ಮಾಡಿಕೊಂಡು ಹಾಗೆ ನಮ್ಮ ಆಂಟಿನ ಕರ್ಕೊಂಡು ಹಾಗೆ ಹೋಗಿ ಹೋಗ್ಬೇಕಷ್ಟೆ.
ಹೌದು.
ಕ್ಯಾಬ್ ಬರೋಕ್ಕೆ ಲೇಟ್ ಆಗುತ್ತೆ, ಆಟೋ ಬುಕ್ ಮಾಡಿದ್ದಾರೆ. ಅಷ್ಟರಲ್ಲಿ ಕಾಫಿ ಮಾಡೋಣ ಅಂತ ಇಟ್ಟಿದ್ದೀನಿ. ಹಾಲು ಕಾಫಿ ಬೇಕು ಅಂದರು ನಮ್ಮ ಮತ್ತೆ, ಅದಕ್ಕೆ ಕಾಫಿ ಮಾಡ್ತಾಯಿದ್ದೀನಿ. ಇನ್ನೂ ಬರೋ ಲೇಟ್ ಆಗುತ್ತಲ್ಲ, ಅಷ್ಟರಲ್ಲಿ ಕಾಫಿ ಕುಡ್ಕೊಂಡು ಬಿಡೋಣ ಅಂತ.
ನನ್ನ ಹಸ್ಬೆಂಡ್ ಡೆಕೋರೇಷನ್ ಮಾಡಿದರು ಅಂತ ಹೇಳಿದ್ನಲ್ವ, ಅದನ್ನು ಹಾಕಿದ್ದೀನಿ, ಅಟ್ಯಾಚ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇದೇ ಮಾಡಿರೋದು ಅವ್ರು ಡೆಕೋರೇಷನ್.
ಆಟೋ ಬಂದಿದೆ ಆಚೆ, ಅವ್ರದ್ದು ಬಟ್ಟೆನೂ ಎತ್ಕೊಂಡಿದ್ದೀನಿ. ಇವಾಗ ಹೊರಡಬೇಕು, ಹೊರಡ್ತಾ ಇದ್ದೀನಿ. ನಿಧಾನಕ್ಕೆ ಇಳೀರಿ. ಎಲ್ಲಿದೆ ಆಟೋ? ಅಲ್ಲಿ ಮುಂದೆ ನಿಂತೈತೆ. ಆದೀಕ್ಷಾ ಏನು ಮಾಡ್ತಾ ಇದ್ಲು?
ಕೊಡ್ಗ ಅದನ್ನ.
ಹಾಯ್ ಹೇಳ.
ಎತ್ಕೊಂತೀನಿ ಇರು.
ಇವಾಗ ಬಂದು ಹೆಂಗೋ ಹೋಗ್ತಾ ರೆಡಿಯಾಗಿ ಹೋಗ್ಬಿಡ್ತೀವಿ. ಇವಾಗ ಬಂದಮೇಲೆ ಟಯರ್ಡಾಗಿ ಹೋಗ್ಬಿಡುತ್ತೆ. ಫಸ್ಟು ಡ್ರೆಸ್ ಚೇಂಜ್ ಮಾಡಬೇಕು. ಟಯರ್ಡಾಗಿ ಹೋಗ್ಬಿಡುತ್ತೆ ಹೋಗಿ ಬರೋ ಅಷ್ಟೊತ್ತಿಗೆ, ಫುಲ್ ಟಯರ್ಡ್.
ಸೊ ಇವಾಗ ನಮ್ಮದೆಲ್ಲ ಊಟ ಆಯಿತು. ನನ್ನ ಮೈದ್ನ ಬಂದಿರಲಿಲ್ವಲ್ಲ, ಸೊ ಅದಕ್ಕೆ ಅವ್ರಿಗೋಸ್ಕರ ಅನ್ನ ಇದೆ, ಸಾರಿದೆ, ಅದನ್ನು ಹಾಕ್ಕೊಟ್ಬಿಡ್ತೀನಿ. ಇನ್ನು ಊಟ ಮಾಡಿಬಿಟ್ಟು ಮಲ್ಕೊಳೋದೇನೆ. ಟಯರ್ಡ್ ಆಗಿಬಿಡ್ತು ಹೋಗ್ಬರೋಷ್ಟೊತ್ತಿಗೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ಕೊತ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡಿ ನೋಡ್ಕೊಳ್ಳಿ. Thanks for watching this video. Bye.